ಫೋನ್ಯಾಗ ನೋಡ್ರಿಪ್ಪ ಚಾರ್ಜ್ ಸ್ವಲ್ಪ ಐತೆ, ಅದಕ್ಕೆ ಇಲ್ಲಿ ಚಾರ್ಜ್ ಇಡಕ್ಕೆ ಬಂದೇನಿ. ಈಗ ನೋಡ್ರಿಪ್ಪ ಅಂಗಡಿ ವ್ಯಾಪಾರ ಸ್ಟಾರ್ಟ್ ಆಗಿಬಿಟ್ಟೈತಿ, ಇವತ್ತು ಜೋರು ಐತಿ. ಅಲ್ಲಿ ನೋಡ್ರಿ ನಮ್ಮ ಮಮ್ಮಿ ಪಪ್ಪ ಅವ್ರು ಬರಾಕತ್ತಾರ, ಅಲ್ಲಿ ಬರಾಕತ್ತಾರ ರೀ ಅವ್ರು. ಇನ್ನೂ ಜೂಮ್ ಮಾಡಿ ತೊಗೊಂಡಿನಿ. ನಾಲ್ಕು ತಮನ್ನ, ಸನಾಪ, ಮಮ್ಮಿ ಪಪ್ಪ, ಸುಲ್ತಾನ್ ಬಾ ಇವರೆಲ್ಲರೂ ಬರಾಕತ್ತಾರ ನೋಡ್ರಿ. ಈಗ ಗದ್ಲಲ್ರಿ, ಈಗ ಸಂಜೆ ಮುಂದೆ 6-7 ಗಂಟೆಗೆ ಹಿಂಗೆ ಗದ್ಲಾಕೈತಿ, ಹೌದಿಲ್ಲ ಹರ್ಷ? ಅಲ್ಲಿ ಅಂಗಡಿಗೆ ಇವತ್ತು ನೋಡ್ರಿಪ್ಪ ಬಿಬಿ ಫಾತಿಮಾ ಅವ್ರು ಹೇಳ್ತಾರೆ, ಇವತ್ತಂತೂ ಗದ್ದಲ ಸಿಕ್ಕಾಪಟ್ಟೆ ಆಕೈತಿ ನೋಡೋಣ. ಅದಕ್ಕೆ ನಾನು ಇಲ್ಲಿ ಒಂದು ಸಪ್ರೇಟ್ ಇದು ಇಟ್ಕೊಂಡೇನ್ರಿ, ಸಕ್ರಿದ ಬುಟ್ಟಿ. ಈಗ ನೋಡ್ರಿಪ್ಪ ಬಿಬಿ ಫಾತಿಮಾ ಅವ್ರದ್ದು ಬ್ಯಾಂಡ್ ಬಾಜಾ ಬರಾಕತ್ತೈತಿ ನೋಡ್ರಿ. ಅಲ್ಲಿ ಗಾಡಿ ಒಳಗೆ ಕಾಣಕತ್ತಿರ್ಬೋದು ನಿಮ್ಗೆ ಲೈಟ್ ಲೈಟ್ ಎಲ್ಲ. ಈಗ ಅಲ್ಲೇ ಐತ್ರಿ, ಮತ್ತೆ ಇಲ್ಲಿಗೆ ಬಂದಾಗೊಮ್ಮೆ ತೋರಿಸ್ತೇನೆ ಅಂತ್ರಿ ನಿಮ್ಗೆ. ಈಗ ನೋಡ್ರಿಪ್ಪ ಸಂಜೆ ಹೆಂಗೆ ಹೆಂಗೆ ಆಗತೈತಿ ಹಂಗೆ ಗದ್ಲಾಗತೈತಿ ನೋಡ್ರಿ ಇಲ್ಲಿ ಅಂಗಡಿ ಒಳಗೆ. ಸಿಕ್ಕಾಪಟ್ಟೆ ಗದ್ಲಾಗತೈತ್ರಿ. ಗಿರಾಕು ಈಗ ಬರಾಕತ್ತಾರ, ಹೆಂಗೆ ಹೆಂಗೆ ಕತ್ಲಾಕೈತಿ ಹಂಗಂಗೆ ಗಿರಾಕಿ ಇಷ್ಟು ಜಗ್ಗಾಕಾರ ನೋಡ್ರಿ. ಈಗ ನೋಡ್ರಿಪ್ಪ ಇಲ್ಲಿ ಬ್ಯಾಂಡ್ ಬಾಜಾರ್ ಬಂದೈತಿ ನೋಡ್ರಿ. ಅದ ಇದ್ರೊಳಗೆ ಬಂದೈತಿ ಟಾಟಾ ಗಾಡಿ ಒಳಗೆ. ಇವ್ರೆಲ್ಲಾರು ನೋಡ್ರಿ ಅದನ್ನ ಬಾರ್ಸ್ಕೊಂಡು ಅವು ಎಲ್ಲ ಇರ್ತಾರಲ್ರಿಪ್ಪ, ಏನಂತಾರೆ ಇವ್ರಿಗೆ ಗೊತ್ತಿಲ್ಲ. ಇವರು ಬಂದಾರ ನೋಡ್ರಿ ಎಲ್ಲ ಬಾರ್ಸೋರು ಅದನ್ನೆಲ್ಲ ಮಾಡೋರು. ಇವತ್ತು ನೋಡ್ರಿ ಯಾಕೆ ಬ್ಯಾಂಡ್ ಬಾಜಾ ಮತ್ತು ಕುದುರೆ ಅದನ್ನೆಲ್ಲ ತರ್ಸಾರ ಅಂತ ಹೇಳಿದ್ರಿ. ಇವತ್ತು ಬಿಬಿ ಫಾತಿಮಾ ಅವ್ರದ ಸವಾರಿ ಐತ್ರಿ ಅದಕ್ಕೆ. ಇಲ್ಲಿ ನೋಡ್ರಿಪ್ಪ ಕುದುರೆ ತಗೊಂಡು ಕುದುರೆ ನೋಡ್ರಿ ಅಲ್ಲಿ. ಈಗ ನೋಡ್ರಿ ಬಿಬಿ ಫಾತಿಮಾ ಅವ್ರು ಬರಾಕತ್ತಾರ ನೋಡ್ರಿ ಇಲ್ಲಿ. ಅದ ಬಂದ್ರಿ ಬಿಬಿ ಫಾತಿಮಾ, ಹುಸೇನ್ ಹುಸೇನ್ ಇವ್ರೆಲ್ಲಾರು ಬಂದಾರ ನೋಡ್ರಿ ಈಗ ಇಲ್ಲಿ ಹೊರಗೆ. ಇವ್ರು ಅಲ್ಲಿ ಚೌಡಿಗೆ ಹೋಗ್ಬೇಕಂತ ಹೇಳಿದ್ರು ಭಾಳ ಲೇಟ್ ಆಕೈತ್ರಿ, ಇನ್ನೂ ಹೇಳ್ಕೊಂತ ಹೋಗ್ಬೇಕಲ್ರಿ ಇವ್ರು ಅದಕ್ಕೆ. ಈಗ ನೋಡ್ರಿ ಇಲ್ಲಿ ಬಿಬಿ ಫಾತಿಮಾ ಅವ್ರು ಬರಾಕತ್ತಾರ. ಯಾರ್ಯಾರು ಬೇಡ್ಕೊಳ್ಳೋದೈತಿ ಈಗ ಬೇಡ್ಕೊರಿ.
ಈಗ ನೋಡ್ರಿಪ್ಪ, ಎದಕ್ಕೆ ನಿಂದ್ರಸಾರ ಅಂತ ಹೇಳಿದ್ರಿಲ್ಲೇ ಅಜಾನ್ ಕೊಡಾಕತ್ತಾರ. ಅದಕ್ಕೆ ರೀ ನೀವು ಎಲ್ಲಾರು ಏನೇನು ಬೇಡ್ಕೊಳ್ಳೋದೈತಿ ಈಗ ಬೇಡ್ಕೊರಿ. ಈಗ ನೋಡ್ರಿಪ್ಪ, ನಾವೆಲ್ಲ ದೇವ್ರ ಹಿಂದೆ ಬಂದೇವ್ರಿ. ಈಗ ನೋಡ್ರಿ, ಇಲ್ಲೇ ಬಿಬಿ ಫಾತಿಮಾ ಅವ್ರು ನಿಂತಾರ. ಈಗ ಬರ್ತಾರ ಅವ್ರ ಮನೆ ಕಡೆ. ನಾವು ಮನೆ ಕಡೆನ ಹೋಗ್ತೇವ್ರಿ ಈಗ. ಯಾಕಂತ ಹೇಳಿದ್ರೆ ಅಲ್ಲಿ ಡೋಲಿ ಪೀರ ಐತಲ್ರಿ, ಅವ್ರಿಗೂ ಸಮ್ಮಾಡ್ ಹೋಗ್ತಾರ್ರಿ ಅವ್ರು. ಆಯ್.
वीडियो बंद करके, बंद करके।
ಕಿ. ಈಗ ನೋಡ್ರಿ, ದೇವ್ರ ಹೋಗಾಕತ್ತಾರ್ರಿ. ಎಲ್ಲಂತ ಹೇಳಿದ್ರೆ ಈಗ ನಮ್ಮ ಓಣ್ಯೊಳಗೆ ಬಂದ್ ಹೆಂಗ್ ಫಾತೆ ಕೊಡ್ಸಾರಲ್ರಿ, ಹಂಗೆ ಎಲ್ಲೆಲ್ಲಿ ದೇವ್ರ ಅದಾರ ಅಲ್ಲಿ ಹೋಗಿ ಅವ್ರಿಗೆ ಸಮ್ಮಾನ್ ಬರ್ತಾರ್ರಿ. ಅಂದ್ರ ಅವ್ರ ಭೇಟಿಯಾಗಿ ಬರ್ತಾರ್ರಿ. ಈಗ ನೋಡ್ರಿ, ದೇವ್ರ ಬಂದ ನೋಡ್ರಿ ಇಲ್ಲಿ. ಅಂದ್ರ ಇಲ್ಲೇ ಅದಾವ್ರಿ ಈಗ ಅವ.
ಹಸೇನು ಇಲ್ಲೇ ಬಂದು ಕುಂದಿರ್ತಾವ ಬೀಬಿ ಫಾತಿಮಾ ಹುಸೇನು.
ಇವತ್ತಲ್ಲದ, ಶಹಾದತ್ ದಿನದ. ಈಗ ನೋಡ್ರಿ, ದೇವ್ರಲ್ಲಿ ಹೋಗಾಕತ್ತಾವ ಮತ್ತು ನಾವಿಲ್ಲಿ ವ್ಯಾಪಾರ ಮಾಡಾಕ ಎಷ್ಟೇ. ಸೊ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಈಗ ನಾನು ಮನೆ ಮುಂದೆ ನಿಂತು ಈಗ ಸ್ಟಾರ್ಟ್ ಮಾಡಕತ್ತೇನೆ ವ್ಲಾಗ್. ಅಂದ್ರೆ ವ್ಲಾಗ್ ಕಂಟಿನ್ಯೂ ಐತಿ, ಆದ್ರೆ ಬೆಳಗಿಂದ ಏನು ರುಟೀನ್ ಐತಿ ಇವತ್ತು ಸ್ಟಾರ್ಟ್ ಮಾಡಕತ್ತೇನೆ ನೋಡ್ರಿ. ಯಾಕಂತ ಹೇಳಿದ್ರೆ ನಿನ್ನೆ ರಾತ್ರಿ ದೇವ್ರದೆಲ್ಲ ಹೋಗೋದ್ರೊಳಗಂತೂ ನನ್ನ ಫೋನಿನ ಚಾರ್ಜರ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ರೀ. ಫೋನ್ ಫುಲ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಅದಕ್ಕೆ ಬಂದು ಚಾರ್ಜಿಂಗ್ ಇಟ್ಟಿದ್ದೆ ರೀ. ಈಗ ಫುಲ್ ಚಾರ್ಜ್ ಆಗೈತಿ. ಈಗ ತೊಗೊಂಡು ದಾದಿ ಅಂಗಡಿಗೆ ಹೋಗ್ತೀವಿ ರೀ. ಬೆಳಗಿಂತ ಹಚ್ಚಿದ್ರಿ ಅಂಗಡಿ. ಇವತ್ತಂತೂ ಕತ್ತಲ್ ರಾತ್ರಿ ಐತಲ್ರಿ, ಅದು ಭಾಳ ಗದ್ಲಿ ಇರ್ತೈತ್ರಿ. ಬರ್ರಿ ಹೋಗೋಣ ಅಂಗಡಿ ಕಡೆ ಜಲ್ದಿ. ಅದಲ್ಲಿ ಹಚ್ಚ ನೋಡ್ರಿ ಅಂಗಡಿಯಲ್ಲಿ ವ್ಯಾಪಾರ ಅಂತ. ಈಗ ನಾನು ಅಲ್ಲಿ ಹೋಗ್ತೇನೆ ರೀ. ಇಲ್ಲಿ ನೋಡ್ರಿಪ್ಪ, ಈಗ ಮಮ್ಮಿ ಪಪ್ಪ ಅವ್ರೆಲ್ಲರೂ ಬಂದಾರ. ಪಪ್ಪ ಇದು ಕಿವಿ ಹಣ್ಣು ಕೊಟ್ಟು ಹೋಗ್ಯಾರ. ಇದು ನೋಡ್ರಿ ಹೆಂಗೈತಿ, ಒಂಥರ ಜಲ್ಲಿ ಇದ್ದಂಗೆ ಐತ್ರಿ ಇದದ. ಮಳಿ ಒಂದು ಬರಾಕತ್ತೈತಿ, ತಾಡ್ಪತ್ರೆ ಹಾಕಿದ್ದೆ. ಈಗ ಮಳಿ ಹೋಗೈತಿ, ತಾಡ್ಪತ್ರೆ ತೆಗಿತಂತ ತಡೀರಿ. ತಮಣ್ಣ, ಇವತ್ತು ನೋಡ್ರಿಪ್ಪ, ಅಲ್ಲಿ ಎದಕ್ಕೆ ಕಂಬ ಹಾಕಾಕತ್ತಾರ ಅಂತ ಹೇಳಿದ್ರೆ ಕತ್ತಲ ರಾತ್ರಿಲಿ ಜಗ್ಗಿ ಗದ್ಲ ಆಕೈತಿ. ಅದಕ್ಕೆ ಹಿಂಗೆ ಬಂಬು ಹಾಕಾರಿ, ಒಂದು ಸೈಡ್ ಹೆಣ್ಮಕ್ಳು ಒಂದು ಸೈಡ್ ಗಂಡ್ಮಕ್ಳು ಅಂತ ಹೇಳಿ. ಅಂದ್ರೆ ಪಟ ಪಟ ಅಂತ ಆಗ್ಬಿಡ್ತೈತ್ರಿ, ಲೈನ್ ಹಿಡಿದು ಹೋಗೋದೈತ್ರಿ. ನಾ ನೋಡ್ರಿಪ್ಪ, ಲೈನ್ ಚಿಕ್ಕಮಡ್ ಸ್ಕೂಲ್ ದಾಟ್ ಹೋಗಿರ್ತೈತ್ರಿ. ರಾತ್ರಿ ತೋರಿಸಿ ಅಂತ ತಡೀರಿ ನಿಮಗೆ ಇವತ್ತ. ತಮಣ್ಣ, ಸೋನು ಬಂದಾಳ್ರಿ. ಸೋನು, ಶೇರಾಪ, ಪಪ್ಪು, ಸನಾಪ ಅವರೆಲ್ಲರೂ ಬಂದಾರ ನೋಡ್ರಿ ಈಗ ಇಲ್ಲಿ. ಬರೀ ಚಾಚಿ ಸೋಲಿಯಾ ಸ್ಕೂಲಿಗೆ ಹೋಗೋಣ ಸೋನು. ನಿನ್ನೆ ನೋಡ್ರಿಪ್ಪ, ಬೇಬಿ ಫಾತಿಮಾ ಅವ್ರು 8 ಗಂಟೆಗೆ ಎದ್ದಿದ್ರು. 8 ಗಂಟೆ ಅಂತ ನಮ್ಮಲ್ಲಿ ಹೋಗಿ ಇಲ್ಲೇ ಅಂಗಡಿ ಮಟ್ಟ ಹೋಗ್ಬೇಕಂತ ಹೇಳಿದ್ರೆ 12 ಗಂಟೆ ಆಗೈತ್ರಿ. ಯಾಕಂತ ಹೇಳಿದ್ರೆ ಹೇಳ್ಕಿ ಕೇಳೋರು ಇರ್ತಾರಲ್ರಿ, ಅವ್ರಿಗೆಲ್ಲರೂ ಹೇಳ್ಕೊಂತ ಹೋಗ್ಬೇಕಲ್ರಿ ಅವ್ರು. ಅದಕ್ಕೆ ಮತ್ತು ಈಗ ರಾತ್ರಿ 8 ಗಂಟೆಗೆ ಹೋದವ್ರು ಬೆಳಿಗ್ಗೆ 5 ಗಂಟೆಗೆ ಏನೋ ಬಂದು ಕುಂದಿರ್ತಾರೆ ದರ್ಗಾದೊಳಗೆ. ನಮ್ಗೆ 5 ಗಂಟೆಗೆ ಬಂದಿದ್ದಂತೂ ಹುಷಾರಿಲ್ಲ. ಹುಷಾರಿದ್ರೆ ಉಳಿದೊಳಗೆ ತೊಗೊಳಕ್ ಹಾಕಿದ್ದಿಲ್ಲ. ಯಾಕಂತ ಹೇಳಿದ್ರೆ ಫೋನ್ ಸ್ವಿಚ್ ಆಫ್ ಆಗಿತ್ತಲ್ರಿ ಅದಕ್ಕೆ. ಮತ್ತು ಇವತ್ತು ಯಾವ ದೇವ್ರು ಹೇಳೋದಿಲ್ರಿ, ನಾಳೆ ಐತಲ್ರಿ, ಎಲ್ಲ ದೇವರು ಹೇಳ್ತಾರೆ ನಾಳೆ. ಯಾಕಂತ ಹೇಳಿದ್ರೆ ಶಹದ ಐತೈತಿ ಇವತ್ತು, ಕತ್ತಲ್ ರಾತ್ರಿ ಐತಿ ಇವತ್ತು, ಜಗ್ಗತ್ಲಾಕೈತ್ರಿ. ನಾಳೆ ಜಗ್ಗತ್ಲಾಕೈತಿ. ನಾಳೆ ಯಾವ್ಯಾವ ದೇವ್ರು ಹೇಳ್ತಾವ, ಹೆಂಗೆ ಹೇಳ್ತಾವ ಅಂತ ಹೇಳಿ ನಾ ಎಲ್ಲ ನಿಮ್ಗೆ ನಮ್ಮ ವ್ಲಾಗ್ ಒಳಗೆ ತೋರಿಸ್ರೇನ್ರಿ. ನಮ್ಮ ವ್ಲಾಗ್ ಕಂಟಿನ್ಯೂ ನೋಡ್ರಿ, ನಿಮಗೆ ಗೊತ್ತಾಕೈತಿ. ಮತ್ತು ಇನ್ನೂ ನಸರಪ್ಪ ಅವ್ರು ಯಾರು ಬಂದಿಲ್ರಿ. ಯಾಕಂತ ಹೇಳಿದ್ರೆ ಸಂಜೆ ಮುಂದೆ ಬರ್ತಾರ್ರಿ ಅವ್ರು ಹಂಗೆ ಬರೋದಿದ್ರ.
ಎಲ್ಲಾರು ಬಂದಾರ ನೋಡ್ರಿ ಇವತ್ತು. ಇಲ್ಲ ಒಬ್ಬಾಕಿ ನಿಂತೇನ್ರಿ, ಈಗ ಬರ್ತಾರೆ ಗಿರಾಕಿ ಅವರೆಲ್ಲರೂ. ಸೊ ಫೈನಲಿ ನೋಡ್ರಿ, ಈಗ ವಿಡಿಯೋ ಬಿಡೋ ಟೈಮ್ ಆಗಿಬಿಟ್ಟೈತಿ. ಇವತ್ತು ಸ್ವಲ್ಪ ಲೇಟ್ ಆಗತ್ತೆ ವಿಡಿಯೋ ಬಿಡೋದು. ಯಾಕಂತ ಹೇಳಿದ್ರೆ ನಿನ್ನೆ ಫೋನ್ ಒಳಗೆ ಚಾರ್ಜಿಂಗ್ ಖಾಲಿ ಆಗಿಬಿಟ್ಟೈತೆ. ಇವತ್ತು ಬೆಳಿಗ್ಗೆ ಈಗ ಎಡಿಟ್ ಮಾಡಿ ವ್ಲಾಗ್ನ ಬಿಡಾಕತ್ತೀನಿ ನಾ. ಸೊ I hope ನಿಮಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹೊಸದಾಗಿ ನಮ್ಮ ಚಾನಲ್ ಹಾಕಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಭೇಟಿಯಾಗೋಣಂತ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.